ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಹೇಳಿ.
ಇವಾಗ ನೋಡ್ತಾ ಇರ್ಬೋದು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಈ ಇದರಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿ ಇವರು PC Mohan ಅವರು ನಿಂತಿದ್ದಾರೆ. ಅವರ ಅಭಿಪ್ರಾಯ ಮತ್ತೆ ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಮನ್ಸೂರ್ ಅಲಿ ಖಾನ್ ಅವರು ಅವ್ರ ವಿರುದ್ಧವಾಗಿ ನಿಂತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಹೇಳಿ ಸರ್?
ಮನ್ಸೂರ್ ಅಲಿ ಖಾನ್ ಅಂತ ಇರೋರು ನಮ್ಮ ವಾರ್ಡಿಗೆ ಗೊತ್ತೇ ಇಲ್ಲ. ಇಡೀ ನಮ್ಮ ವಾರ್ಡಲ್ಲಿ ಯಾರಂತ ಅವ್ರಿಗೆ ಗೊತ್ತಿಲ್ಲ. PC Mohan ಅವರು ನಮ್ಮ ವಾರ್ಡಿಗೆ, ನಮ್ಮ ಚಾಮರಾಜಪೇಟೆ ವಾರ್ಡಿಗೆ ಹಲವಾರು ಕಾರ್ಯ ಮಾಡಿದ್ದಾರೆ, ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಒಂದು ಅವ್ರ ಫಂಡಿಂದ ಎಷ್ಟೋ ಇದು ಮಾಡಿದ್ದಾರೆ, ವೆಟ್ನರಿ ಹಾಸ್ಪಿಟ್ಲಿಗೂ ಮಾಡಿದ್ದಾರೆ, ನಮ್ಮ ಹೊಸ ಹಾಸ್ಪಿಟ್ಲಿಗೂ ಎಷ್ಟೊಂದು ಮಾಡಿದ್ದಾರೆ, ಲಕ್ಷ ಗಂಟೆ ಮಾಡಿದ್ದಾರೆ. ಅದನ್ನು ಬೇರೆ ಪಕ್ಷದವ್ರು ಏನೇನೋ ಮಾಡಿಕ್ಕಿದ್ದಾರೆ. ನಮ್ಮ PC Mohan ನಮ್ಮ ವಾರ್ಡಿಗೆ ತುಂಬ ಮಾಡಿದ್ದಾರೆ.
ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೆ.
ಎಲ್ಲ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ. ಇವಾಗ ನಮ್ಮ ಇಲ್ಲ ಮೇಡಮ್, ಅವ್ರು ಯಾರಂತಾನೆ ಗೊತ್ತಿಲ್ವಲ್ಲ, ಹೆಂಗೆ ಮಾಡ್ತಾರೆ ಅವರು? ಯಾರಂತಾನೆ ಗೊತ್ತಿಲ್ಲ ಅವರು. ಆರೋಪ ಇಲ್ಲ ಸರ್, ಯಾರೋ ಒಬ್ಬರು ಆ ಥರ ಅವ್ರಿಗೆ ಬೇಡದೇ ಇರೋರು ಹೇಳ್ಬೋದು. ನಮಗೆಲ್ಲ ಬಂದ್ಬಿಟ್ಟು ಅವಾಗ ಅವಾಗ ಸಿಗ್ತಾರೆ ನಮ್ಮ ವಾರ್ಡ್ಗೆ. ಚಲವಾದಿ ಪಲ್ಯ ವಾರ್ಡ್ ಅಂತ ಇದೆ ಒಂದು, ಒಂತೆಟ್ಟಿ ಒಟ್ಟಿ ರೇಖಾ ಕದ್ರೇಸ್ ಅಂತ ವಾರ್ಡು. ಅಲ್ಲಿ ಬಂದು ನೋಡಿ ನೀವು ಏನೇನು ಕಟ್ಕೊಟ್ಟಿದ್ದಾರೆ, ನಮ್ಮ ಛತ್ರ ಎಲ್ಲ ಕಟ್ಕೊಟ್ಟಿದ್ದಾರೆ. ಅವಾಗವಾಗ ಬಂದು ನೋಡ್ತಾರೆ, ನೋಡ್ಬಿಟ್ಟು ಬಡ ಜನರಿಗೆ ಏನೇನು ಬೇಕೋ ಅದೆಲ್ಲ ಮಾಡ್ತಾರೆ ಅವರು, ಮಾಡಿದ್ದಾರೆ.